ಎಲ್ಲ ನೋಡ್ರಿ, ಏನಿದೆ ಬೋರ್ಡ್ ಮ್ಯಾಗದ? ಇವಾಗ ಅಮ್ಮನ ಬಗ್ಗೆ ತಿಳ್ಕೊಳ್ಳೋಣ. ಅಮ್ಮ ಅಂತಂದ್ರ ಏನಂದ್ರ ಕರುಣಾಮಯಿ ತಾಯಿ, ಅವ್ವ ಅಂತ ನಾವು ಅವರನ್ನ ಕರಿತೇವಿ, ಹೌದಾ? ಏನಪ್ಪಾ ಅಂದ್ರ ನಾವು ಮೊದಲನೇದಾಗಿ ಅಮ್ಮ, ನಾವು ಮೊದಲನೇದಾಗಿ ಗುರುವಿನ ಸ್ಥಾನವನ್ನು ಕೊಡ್ತೇವೆ. ಯಾರಿಗೆ? ತಾಯಿಗೆ. ಓಕೆನಾ? ಇವಾಗ ಆ ತಾಯಿ ಬಗ್ಗೆ ಒಂದು ಸ್ಟೋರಿಯನ್ನು ಹೇಳ್ತೀನಿ. ತಾಯಿಯ ಹೃದಯ ಯಾವ ತರ ಇರ್ತೈತಿ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಇವತ್ತ ತಿಳಿಸ್ಕೊಡ್ತೇನೆ. ಏನಪ್ಪ ತಾಯಿ ಬಗ್ಗೆ ಏನಾದ್ರು ಮಹತ್ವ ಅನ್ನೋದನ್ನ ಬಗ್ಗೆ ನಾನು ಇವತ್ತ ಹೇಳ್ತೀನಿ. ಮೊದಲನೇದಾಗಿ ಏನಪ್ಪಾ ಅಂದ್ರ, ಒಬ್ಬ ತಾಯಿ ಬಹಳಷ್ಟು ಬಡವಳಿರ್ತಾಳ. ಸಂಸಾರ ನಡೆಸ್ಕೊಂಡು ಹೋಗೋದು ಬಹಳ ಕಠಿಣ ಇರ್ತೈತಿ. ಅಂತದ್ರೊಳಗ ಒಬ್ಬನ ಮಗ ಇರ್ತಾನ. ಅವನನ್ನ ಒಂದು ಪ್ರೈವೇಟ್ ಸ್ಕೂಲಿಗೆ ಹಾಕ್ಬೇಕು ಅನ್ನೋ ಒಂದು ಆಸೆ ಮೂಡ್ತೈತಿ. ಯಾರಿಗೆ? ತಾಯಿಗೆ. ಗೌರ್ಮೆಂಟ್ ಶಾಲೆಗಿಂತ ಪ್ರೈವೇಟ್ ಶಾಲೆ, ಪ್ರೈವೇಟ್ ಒಂದು ಶಾಲೆಗೆ ಹಾಕ್ಬೇಕನ್ನೋದ ಅವಳ ಮನಸ್ಸಿನಾಗ ಬಹಳಷ್ಟು ಮೂಡ್ತೈತಿ. ಅದೇ ರೀತಿ ಒಳಗ ಆ ತಾಯಿ ಏನ್ ಮಾಡ್ತಾಳ? ತನಗೆ ಸಾಲ ಮೂಲ ಆದ್ರೂ ಕೂಡ ಆ ಮಗನನ್ನ ಒಂದು ಪ್ರೈವೇಟ್ ಸ್ಕೂಲಿಗೆ ಹಚ್ಚುತ್ತಾಳ. ಅವಾಗ ಏನ್ ಮಾಡ್ತಾಳ ಅಂದ್ರೆ, ಒಂದು ದಿವಸ ಆ ಮಗನನ್ನ ನೋಡ್ಬೇಕು ಅನ್ನೋದು ಒಂದು ಮನಸ್ಸಿನೊಳಗೆ ಇಟ್ಕೊಂಡ ಮಗನನ್ನ ನೋಡಂಗ ಇರ್ತೈತಿ ತಾಯಿಗೆ. ಆ ತಾಯಿ ಏನ್ ಮಾಡ್ತಾಳ? ಒಂದ ಏನು ಅಡ್ಮಿಷನ್ ಮಾಡಿರ್ತಾಳ ಪ್ರೈವೇಟ್ ಸ್ಕೂಲ್ಗೆ, ಆ ಸ್ಕೂಲ್ಗೆ ಹೋಗ್ತಾಳ, ಭೇಟಿಯನ್ನ ಕೊಡ್ತಾಳ ತಾಯಿ. ಭೇಟಿ ಕೊಟ್ಟಿದ ತಕ್ಷಣ ಏನಾಗತ್ತೆ ಅಂದ್ರ, ಅಲ್ಲಿರ್ತಕ್ಕಂಥ ಏನ ಅವನ ಮಗನ ಏನ್ ಗೆಳೆಯರು ಇರ್ತಾರಲ್ಲ, ಆ ಹುಡುಗನ ಏನ್ ಫ್ರೆಂಡ್ ಸರ್ಕಲ್ ಇರ್ತಾರಲ್ಲ, ಗೆಳೆಯರ್ ಇರ್ತಾರಲ್ಲ, ಅವ್ರು ಏನಂತಾರಂದ್ರ ಆ ಹುಡುಗನ ತಾಯಿಯನ್ನ ನೋಡಿ ಬಹಳಷ್ಟು ಗೇಲಿ ಮಾಡಕ್ ಸ್ಟಾರ್ಟ್ ಮಾಡ್ತಾರ, ನಗಕ್ ಸ್ಟಾರ್ಟ್ ಮಾಡ್ತಾರ. ಏ, ನಿಮ್ಮವ್ವ ಏನ ಹಳದಿ ಸೀರೆ ಹಾಕೊಂಡ್ ಬಂದಾಳ ಅಂತಂದು ಬಹಳಷ್ಟು ಹೇಳ್ಕೊಂಡು ನಕಲಿ ಮಾಡೋ ರೀತಿ ಮಾಡಿ ಅಸಹ್ಯವಾಗಿ ಮಾತಾಡಕ್ ಸ್ಟಾರ್ಟ್ ಮಾಡ್ತಾರ. ಇದು ಏನಾಗತ್ತೆ ಅಂದ್ರೆ, ಅವಾಗ ಬಹಳಷ್ಟು ಮನಸ್ಸಿಗೆ ನೋವಾಗತಿ. ನೋವಾಗತ್ತಂದ್ರ ಬಹಳಷ್ಟು ನನ್ಗೆ ಅಸಹ್ಯ ಆದಂಗ ಆಗ್ತದ ಅಂತಂದ್ ಹೇಳಿ ಮನಿಗೆ ಹೋಗ್ಬಿಟ್ಲೇನ ತಾಯಿಗೆ ಬೈಯಕ್ ಸ್ಟಾರ್ಟ್ ಮಾಡ್ತಾನ. ದೇವ, ನಿನಗ ಗೊತ್ತಾಗತ್ತೇನಿಲ್ಲ, ನಾ ಶಾಲಿಗೆ ಬರ್ಬೇಡ ಅಂತಂದ್ರ ಬಂದಿ ನೀನು, ಇನ್ನೊಮ್ಮೆ ನಮ್ ಶಾಲಿಗೆ ನೀನು ನನ್ ನೋಡಕಂತಂದ್ರ ಬರಕ್ ಹೋಗ್ಬೇಡ ಅಂತಂದು ಹೇಳ್ತಾರ. ಯಾಕೆ ಬರ್ಬೇಡಪ್ಪ ಅಂತಂದ್ರ, ನೋಡಿ ನೀನು ಶಾಲಿಗೆ ಬಂದಿದ್ದಿ, ಹಸಿರು ಸೀರೆ ಹಾಕೊಂಡ್ ಬಂದಿದ್ದಿ, ನಮ್ಮ ಹುಡುಗರು ಎಲ್ಲಾರು ಸೇರ್ಕೊಂಡ್ ನನ್ಗ ಅಸಹ್ಯ ಮಾಡ್ಬಿಟ್ರು, ಒಟ್ಟ ನಮ್ ಶಾಲಿಗೆ ಬರಕ್ ಹೋಗ್ಬೇಡ ಅಂತಂದ ಆ ಮಗು ತಾಯಿಗೆ ಹೇಳ್ತಾರ. ಅವಾಗ ಹೇಳಿದ ತಕ್ಷಣ, ಆಯ್ತಪ್ಪ, ನಾ ಇನ್ ಬರಂಗಿಲ್ಲ ಬಿಡು ನಿಮ್ ಶಾಲಿಗೆ ಅಂತಂದ ಹೇಳ್ತಾಳ ತಾಯಿ.
ಆಯ್ತು ಅಂದ್ಕೂಡ್ಲೇನ ಅವಾಗ ದಿನಗಳು ಉಳ್ತಾ ಹೋದು. ಆ ಹುಡುಗ ಕೂಡ ದೊಡ್ಡ ವಿದ್ಯಾವಂತ ಆಗನ, ಶಾಣೆ ಆಗನ. ಅವನಿಗೆ ಅನಿವಾರ್ಯವಾಗಿ ಏನಾಗ್ತದೆ ಅಂದ್ರೆ ವಿದೇಶಕ್ಕೆ ದುಡಿಯಲಿಕ್ಕೆ ಹೋಗುವಂತ ಪರಿಸ್ಥಿತಿ ಬರ್ತೈತಿ. ಅವಾಗ ತನ್ನ ಒಂದು ದೇಶವನ್ನು ಬಿಟ್ಟು ವಿದೇಶಕ್ಕೆ ದುಡಿಯಾಕ ಹೋಗ್ತಾನೆ. ವಿದೇಶಕ್ಕೆ ದುಡಿಯಾಕಂತ ಹೋಗಿ ಅಲ್ಲಿಗೆ ಅವ ಏನ್ ಮಾಡ್ತಾನಂದ್ರ ತನ್ನ ತಾಯಿಯನ್ನ ಮರೆತ ಅಲ್ಲಿ ಕೆಲಸವನ್ನ ಮಾಡ್ತಿರ್ತಾನೆ. ತಾಯಿ ಕಡೆ ಲಕ್ಷಣ ಹೋಗಂಗಿಲ್ಲ. ಹೀಗೆ ವರ್ಷ, 2 ವರ್ಷ, 5 ವರ್ಷ, ಹಿಂಗ ವರ್ಷಗಳು ಉಳ್ಕೊಂತ ಹೋದಂಗೆಲ್ಲ ಕೊನೆಯದಾಗಿ ಅವ್ರ ತಾಯಿಗೆ ತಾಯಿ ನೆನಪಾಗ್ತದೆ. ಓ, ನಾನು ನಮ್ಮ ಅವ್ವನ್ನ ನೋಡಂಗಾಗೈತಿ ಅಂತ ತಿಳ್ಕೊಂಡ ಅವ ಏನ್ ಮಾಡ್ಬಿಡ್ತಾನ, ಏನು ವಿದೇಶದೊಳಗಿರ್ತಲ್ಲ, ಬೇರೆ ದೇಶದಾಗಿರ್ತಾನಲ್ಲ, ಆ ದೇಶವನ್ನ ಬಿಟ್ಟು ನಮ್ಮ ಭಾರತ ದೇಶಕ್ಕ ಬರ್ತಾನ. ಬಂದ್ಬಿಟ್ಟೇನ ಸೀದಾ ಮನಿಗ್ ಬರ್ತಾನ. ಮನಿ ಒಳಗ ನೋಡಿದ ಕೂಡ್ಲೇನ ಅಲ್ಲಿ ಮನಿ ಒಳಗ ತಾಯಿ ಇರಂಗಿಲ್ಲ. ಚಿಲ್ಕವನ್ನ ಹಾಕಿರ್ತೈತಿ, ಚಾವಿಯನ್ನ ಹಾಕಿರ್ತೈತಿ. ಮನಿ ಬಾಜುದವ್ರ ಏನ್ ಮಾಡ್ತಾರ, ತಗೋಪ್ಪ ಚಾವಿ, ನಿಮ್ ತಾಯಿ ಅವರು ಇಲ್ಲ ತೀರ್ಕೊಂಡಾರ ಅಂತಂದು ಹೇಳ್ತಾರ. ನಿಮ್ ತಾಯಿ ಸಾಯುವಾಗ ಒಂದು ನಿನ್ಗ ಚೀಟಿಯನ್ನ ಕೊಟ್ಟಾಳ, ಅದನ್ನ ನಾನು ಸಹಿತ ನೋಡಿಲ್ಲ, ನೀನೇ ನೋಡು ಅಂತಂದು ಹೇಳ್ತಾರೆ ಮನಿ ಬಾಜುದವ್ರು. ಅವಾಗ ಆ ಚೀಟಿ ಒಳಗ ಏನ್ ಬರ್ತೈತಿ ಅಂತಂದು ನೋಡ್ತಾನ. ಈ ಹುಡುಗ ಏನು ಸಣ್ಣವಿದ್ದಾಗ ಇವನಿಗೆ ಏನಾಗಿರಂಗಿಲ್ಲ ಅಂತಂದ್ರ ಕಣ್ಣು ಕಾಣ್ತಾ ಇರಂಗಿಲ್ಲ. ಏನ್ ಕಾಣ್ತಾ ಇರಂಗಿಲ್ಲ? ಕಣ್ಣು ಕಾಣ್ತಾ ಇರಂಗಿಲ್ಲ. ಇವಾಗ ಒಂದು ಕಣ್ಣು ಕಾಣ್ತಾ ಇರಂಗಿಲ್ಲ. ಅವಾಗ ತಾಯಿ ಏನ್ ಮಾಡ್ತಾಳ, ನನ್ನ ಮಗ ಅಂಧನಾಗಬಾರ್ದು, ಕಣ್ಣಿನವನಾಗಬಾರ್ದು ಅಂತಂದು ಬಹಳಷ್ಟು ಲಕ್ಷ ಗಟ್ಟಲೆ ಸಾಲ ಮಾಡಿ ಆ ಮಗನಿಗೆ ಕಣ್ಣನ್ನ ಇನ್ನೊಬ್ಬರ ಕಡೆಯಿಂದ ಕಣ್ಣನ್ನ ದಾನವನ್ನು ಮಾಡಿ ಆಪರೇಷನ್ ಮಾಡಿ ಆ ಮಗುವಿಗೆ ಕಣ್ಣು ಬರಂಗ ಮಾಡಿರ್ತಾಳ. ಯಾರ? ತಾಯಿ. ಆ ಕಣ್ಣ ಬಂದ ಕೂಡ್ಲೇನ ಏನಾಗತ್ತೆ ಅಂದ್ರ ಇದನ್ನ ನೋಡಿ, ಇದನ್ನ ಓದಿರ್ತಕ್ಕಂಥ ಲೆಟರ್ ಅನ್ನ ನೋಡ್ತಾನ. ಅದನ್ನ ಓದಿದ ತಕ್ಷಣ ಅವ್ರಿಗೆ ಒಂದು ಮನಸ್ಸು ಬಹಳಷ್ಟು ನೋವು ಅನಿಸ್ತೈತಿ, ಕೆಟ್ಟ ಅನಿಸ್ತೈತಿ. ನನ್ನ ತಾಯಿ ಇಷ್ಟ ಕಣ್ಣ ಕಷ್ಟಪಟ್ಟು ಎಲ್ಲ ಕೆಲಸ ಮಾಡಿದ್ರು ಸಹಿತ ಸಾಲ ಸೂಲ ಮಾಡಿ ನನ್ನ ಕಣ್ಣು ಬರ ಮಾಡ್ಯಾಳ. ಆದ್ರೂ ಕೂಡ ನಾನು ನನ್ನ ತಾಯಿಯನ್ನ ನಾನು ಸಣ್ಣ ವಯಸ್ಸಿನಲ್ಲಿದ್ದಾಗ ಅವಳಿಗೆ ನಾನು ನನ್ನ ತಾಯಿಯನ್ನ ನಂಬಲಿಲ್ಲಲ್ಲ ನಾನು ಅಂತಂದು ಬಹಳಷ್ಟು ಮನಸ್ಸಿಗೆ ನೋವಾಗತ್ತೆ. ಹೌದಾ? ನಾವು ಕಳ್ಕೊಂಡಿನ ಬಳಕ ತಾಯಿ ಬಗ್ಗೆ ಯೋಚನೆ ಮಾಡಬಾರ್ದು. ಕಳ್ಕೊಂಡಿನ ಬಳಕ ತಾಯಿ ಬಗ್ಗೆ ಯೋಚನೆ ಮಾಡೋಕ್ಕಿಂತ ನಮ್ಮ ತಾಯಿ ಇರುವಾಗ ನಾವೇನ್ ಮಾಡೋದು, ತಾಯಿ ಬಗ್ಗೆ ಯೋಚನೆಯನ್ನ ಮಾಡ್ಬೇಕು. ಎಷ್ಟು ಲಕ್ಷ ಕೋಟಿ ಕೊಟ್ಟು ನಾವು ಹಳ್ಳಿ ತಾಯಿ ಸಿಗ್ತಾಳ ಅವಾಗ ನೋ ರೊಕ್ಕ ಗಳಿಸ್ಯಾನ, ಆದ್ರ ತಾಯಿ ಸಿಗಂಗಿಲ್ಲ. ಅದಕ್ಕೋಸ್ಕರ ನಾವು ಪ್ರತಿಯೊಂದು ಮನೆಯೊಳಗ ತಾಯಿಗೆ ಗೌರವವನ್ನು ಕೊಡೋದನ್ನ ಕಲಿಬೇಕು, ತಾಯಿಗೆ ನಮಸ್ಕಾರ ಮಾಡೋದನ್ನ ಕಲಿಬೇಕು. ತಂದೆ ತಾಯಿಯರು ದೇವರ ಸಮಾನ, ಅವ್ರಿಗೆ ನಾವು ಗೌರವವನ್ನು ಕೊಡ್ಬೇಕ. ಏನೋ ಒಂದ್ ಕೆಲಸ ಹೇಳ್ತಾರಂದ್ರ ಅದನ್ನ ಮಾಡ್ಬೇಕ.
ಏ, ಎಲ್ಲಿಗೆ ಹೋಗಿ ಕೆಲಸ ನೀನ ಮಾಡ್ ಹೋಗೆ, ನನಗೈತಿ ಕೆಲಸ ಅಂತಂದು ಹೇಳಂಗಿಲ್ಲ. ನಿಮ್ ಕೆಲಸಗಳನ್ನು ಮಾಡ್ಬೇಕು, ಹೋಮ್ವರ್ಕ್ಗಳನ್ನ ಮಾಡ್ಬೇಕು. ತಾಯಿ ಹೇಳಿದ ಕೆಲಸಗಳನ್ನ, ತಂದೆ ಹೇಳಿದ ಕೆಲಸವನ್ನ ಶಿರಸಾವಹಿಸಿ ನೀವು ಮಾಡ್ಬೇಕು. ತಂದೆ ತಾಯಿಯನ್ನ ಕಳ್ಕೊಂಡ್ರ ಎಷ್ಟು ಲಕ್ಷ ಕೊಟ್ಟರು, ಎಷ್ಟು ಕೋಟಿ ಕೊಟ್ಟರು ಸಹಿತ ಅವ್ರ ತಂದೆ ತಾಯಿ ಹುಟ್ಟಿ ಬರ್ತಾರ? ಹುಟ್ಟಿ ಬರಕ್ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಾವು ಇದ್ದಾಗ ಸರಿಯಾಗಿ ಅವರನ್ನ ಜೋಪಾನ ಮಾಡ್ಬೇಕು. ಓಕೆನಾ?